ಎಂತಹ ಕಷ್ಟದ ಸಂದರ್ಭದಲ್ಲಿಯೂ ರಾಘವೇಂದ್ರ ಸ್ವಾಮಿಯ ಈ ಮೂಲ ಮಂತ್ರ ಗಾಯತ್ರಿ ಮಂತ್ರವನ್ನು ಒಮ್ಮೆಯಾದರೂ ಪಠಿಸಿದರೆ ಸಾಕ್ಷಾತ್ ರಾಯರೇ ಬಂದು ನಿಮ್ಮ ಎಲ್ಲ ಕಷ್ಟಗಳನ್ನು ಬಗೆಹರಿಸುತ್ತಾರೆ. ಮಹಾಶಕ್ತಿ ಇರುವ ರಾಯರ ಮಂತ್ರವನ್ನು ಕಷ್ಟದ ಸಂದರ್ಭದಲ್ಲಿ ಆಗಲಿ ಅಥವಾ ನೀವು ಯಾವುದೇ ಕಷ್ಟ ಎದುರಿಸುತ್ತಿಲ್ಲವಾದರೂ ದಿನಕ್ಕೆ ಮೂರು ಬಾರಿ, ಐದು ಬಾರಿ, ಇಪ್ಪತ್ತೊಂದು ಬಾರಿ ಸಮಯ ಸಿಕ್ಕಾಗಲೆಲ್ಲ ಈ ಮಂತ್ರ ಹೇಳುವುದರಿಂದ ಮುಂದೆ ಬರುವ ಕಷ್ಟಗಳಲ್ಲೂ ಕೂಡ ನಿವಾರಣೆ ಆಗುತ್ತೆ. ಆ ಮಂತ್ರ ಯಾವುದು, ಯಾವಾಗಿನಿಂದ ಆ ಮಂತ್ರವನ್ನು ಪ್ರಾರಂಭ ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನನ್ನು ಟಚ್ ಮಾಡಿ, ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಕಲಿಯುಗದ ಕಾಮಧೇನು ಅಂದರೆ ಸಾಕ್ಷಾತ್ ಗುರುರಾಯರು. ರಾಯರನ್ನು ಕಷ್ಟದ ಸಂದರ್ಭದಲ್ಲಿ ಒಂದು ಬಾರಿ ನೆನೆಸಿಕೊಂಡರೆ ಆಯಿತು, ಆತ ಎಂದಿಗೂ ಇಲ್ಲ ಎನ್ನುವುದಿಲ್ಲ. ಭಕ್ತರ ಕಷ್ಟಗಳನ್ನು ಸರಿಮಾಡಲು, ಸಮಸ್ಯೆಗಳನ್ನು ಪರಿಹರಿಸಲು ಇರುವ ಏಕೈಕ ಭಗವಂತ, ಧರೆಗಿಳಿದ ಬಂದ ಭಗವಂತ ಅಂದರೆ ಗುರುರಾಯರು. ಮಹಾಶಕ್ತಿ ಇರುವಂತಹ ರಾಯರ ಈ ಮಂತ್ರ, ಗಾಯ ರಾಯರ ಗಾಯತ್ರಿ ಮಂತ್ರವನ್ನು ದಿನಕ್ಕೆ ಒಂದು ಬಾರಿ, ಐದು ಬಾರಿ, ಮೂರು ಬಾರಿ, ಇಪ್ಪತ್ತೊಂದು ಬಾರಿ ನಿಮಗ ಶಕ್ತಿಯ ಅನುಸಾರ ಪಠಿಸುವುದರಿಂದ ಕಷ್ಟಗಳೆಲ್ಲವೂ ನಿವಾರಣೆ ಆಗುತ್ತೆ. ರಾಯರಿಗೆ ಈ ಮಂತ್ರವನ್ನು ಹೇಳುವ ಮೊದಲು ಗುರುವಾರದ ದಿವಸ ಬೆಳಗಿನ ಜಾವ ಬೇಗ ಎದ್ದು ಸ್ನಾನಾದಿಗಳನ್ನು ಮಾಡಿ ತಿಂಡಿ ಏನು ಮಾಡದೆ ರಾಘವೇಂದ್ರ ಸ್ವಾಮಿ ಮಠಕ್ಕೋ ಅಥವಾ ದೇವಸ್ಥಾನಕ್ಕೋ ಮೊದಲು ಹೋಗಿ ತುಪ್ಪದ ದೀಪವನ್ನು ಹಚ್ಚಿ ಈ ಮಂತ್ರವನ್ನು ಮೊದಲು ಹೇಳಬೇಕು. ಮೊದಲು ಹೇಳುವ ಮಂತ್ರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಮಂತ್ರ ಹೇಳಿದ ನಂತರ ರಾಘವೇಂದ್ರ ಸ್ವಾಮಿ ಗಾಯತ್ರಿ ಮಂತ್ರವನ್ನು ಈ ರೀತಿ ಹೇಳಬೇಕು. ಓಂ ವೆಂಕಟನಾಥಾಯ ವಿದ್ಮಯೇ ಸಚ್ಚಿದಾನಂದಾಯ ಧೀಮಯೇ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಗಾಯತ್ರಿ ಮಂತ್ರವನ್ನು ನೀವು ಗುರುವಾರದ ದಿವಸ ತುಪ್ಪದ ದೀಪ ಹಚ್ಚುವಾಗ ಪ್ರದಕ್ಷಿಣೆ ಹಾಕುವ ವೇಳೆ ಇಪ್ಪತ್ತೊಂದು ಬಾರಿ ಪಠಣೆ ಮಾಡಿ ಅದಾದ ನಂತರ ಪ್ರಾರಂಭಿಸಬೇಕು. ಮಠದ ಮುಂದೆ ಇರುವಂತಹ ಭಿಕ್ಷುಕರಿಗೆ ಕೈಲಾದಷ್ಟು ನಾಣ್ಯಗಳನ್ನು ದಾನ ಮಾಡುವುದರಿಂದ ತುಂಬ ಶ್ರೇಷ್ಠವಾಗುತ್ತದೆ. ಈ ಮಂತ್ರವನ್ನು ನಿಮ್ಮ ಕಷ್ಟದ ಸಂದರ್ಭದಲ್ಲಿ ಹೇಳಿಕೊಳ್ಳುವುದು ಮತ್ತು ಯಾವ ಸಂದರ್ಭದಲ್ಲಿ ನೀವು ತುಂಬ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಿ, ಭಯ ಆಗ್ತಾ ಇದೆ ಅಥವಾ ಮುಂದೆ ಯಾವುದಾದರೂ ಒಂದು ಶತ್ರುಗಳ ಕಾಟ ಇರಬಹುದು, ದುಷ್ಟ ಶಕ್ತಿಗಳ ಒಂದು ಚಿಂತೆ ಆಗಿರಬಹುದು, ವಾಮಾಚಾರದಂತಹ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಈ ಮಂತ್ರವನ್ನು ಪ್ರತಿನಿತ್ಯ ಹೇಳಿಕೊಳ್ಳುವುದರಿಂದ ಯಾವುದೂ ನಿಮ್ಮ ಹತ್ತಿರ ಸುಳಿಯುವುದಿಲ್ಲ.
ಮುಂದೆ ಬರುವ ಅಪವಾದ, ಅವಮಾನ ಎಲ್ಲವನ್ನು ತೊಳೆದು ಹಾಕುವ ಏಕೈಕ ಮಂತ್ರ, ಏಕೈಕ ಗುರುಗಳು ಶ್ರೀ ರಾಘವೇಂದ್ರ ಸ್ವಾಮಿ. ನಿಮ್ಮ ಜೀವನದ ಇನ್ಯಾವುದೇ ಸಮಸ್ಯೆ ಇದ್ದರೂ ಶಾಶ್ವತ ಪರಿಹಾರಕ್ಕಾಗಿ ರಾಘವೇಂದ್ರ ಸ್ವಾಮಿಯ ಪರಮ ಭಕ್ತರಾದ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರ ಉಚಿತವಾಗಿ ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.